ಜಿಲ್ಲಾಡಳಿತ ತುಮಕೂರು ಹಾಗೂ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರ ಇಲಾಖೆ, ಕಾನೂನು ಮಾಪನಶಾಸ್ತ್ರ ಇಲಾಖೆ, ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ ಮತ್ತು ವಿದ್ಯೋದಯ ಕಾನೂನು ಕಾಲೇಜು ತುಮಕೂರು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಗ್ರಾಹಕರ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದರ ಸುಸ್ಥಿರ ಜೀವನ ಶೈಲಿಗೆ ಒಂದು ಪರಿವರ್ತನೆ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಜಂಟಿ ನಿರ್ದೇಶಕರಾದ ಮಂಟೇಸ್ವಾಮಿ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ ಮುಖ್ಯ ಅತಿಥಿಗಳನ್ನು ಸ್ವಾಗತಿಸಿ, ಹತ್ತು ಜಿಲ್ಲೆಗಳ ಆಹಾರ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿ ಅಪಾರ ಅನುಭವವನ್ನು ಪಡೆದುಕೊಂಡು ಬಂದಿರುವುದಾಗಿ ತಿಳಿಸಿದರು. ಗ್ರಾಹಕರ ದಿನಾಚರಣೆಯನ್ನು ಒಂದೊಂದು ಜಿಲ್ಲೆಯಲ್ಲೂ ಒಂದೊಂದು ವಿಧವಾಗಿ ಆಚರಿಸಿದ್ದೇನೆ. ಇಪ್ಪತ್ತು ವರ್ಷಗಳ ಹಿಂದಿನ ಹಳೆಯ ಆಚರಣೆಯ ಮಾತುಗಳನ್ನಾಡುತ್ತಾ, ಅಂದು ನಾವು ಫೇರ್ ಪ್ರೈಸ್ ಡಿಪೋ ಮಾಲೀಕರನ್ನು ಕೂರಿಸಿಕೊಂಡು ಒಂದು ಬ್ಯಾನರ್ ಕಟ್ಟಿ ವಿಶ್ವ ಗ್ರಾಹಕರ ದಿನಾಚರಣೆಯನ್ನು ಅರ್ಧ ಗಂಟೆಗಳ ಕಾಲ ಜಾಗೃತಿ ಮೂಡಿಸಲಾಗುತ್ತಿತ್ತು ಎಂದು ಅವರು ತಿಳಿಸಿದರು. ಡಿಗ್ರಿ ಕಾಲೇಜು, ಲಾ ಕಾಲೇಜು, ಯೂನಿವರ್ಸಿಟಿಗಳಲ್ಲಿ ವಿದ್ಯಾರ್ಥಿಗಳು ಮತ್ತು ಪಡಿತರ ಅಂಗಡಿಗಳ ಮಾಲೀಕರ ಜೊತೆ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿತ್ತು ಎಂದರು. ಗ್ರಾಹಕರು ಆನ್ಲೈನ್ ಟ್ರೇಡಿಂಗ್ನಲ್ಲಿ ಯಾವ ರೀತಿ ಮೋಸ ಹೋಗುತ್ತಿದ್ದಾರೆ ಎಂಬ ಒಂದು ನಾಟಕ ಪ್ರದರ್ಶನವನ್ನು ಕಾಲೇಜು ವಿದ್ಯಾರ್ಥಿಗಳು ಮಾಡಿದರು. ಅದು ನನ್ನ ಹಳೆಯ ನೆನಪುಗಳನ್ನು ತಂದುಕೊಟ್ಟಿತು. ಅದು ಕಣ್ಣು ಕಟ್ಟಿದಂತೆ ಭಾಸವಾಯಿತು ಎಂದು ಅವರ ಹಿಂದಿನ ಸೇವಾ ಅವಧಿಯ ಅನುಭವಗಳನ್ನು ಹಂಚಿಕೊಂಡರು. ಈ ಸಮಯದಲ್ಲಿ ಅನೇಕ ಚರ್ಚಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯೋದಯ ಕಾನೂನು ಕಾಲೇಜಿನ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಈ ವೇಳೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗದ ವಿಜಯಲಕ್ಷ್ಮಿ ಜಿಟಿ, ಸದಸ್ಯರು ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗದ ನಿವೇದಿತಾ ರವೀಶ್, ವಿದ್ಯೋದಯ ಲಾ ಕಾಲೇಜಿನ ಮುಖ್ಯ ವ್ಯವಸ್ಥಾಪಕ ಎಚ್ ಎಸ್ ರಾಜು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆ ಚಂದ್ರಣ್ಣ, ಪ್ರಭಾರ ಪ್ರಾಂಶುಪಾಲರಾದ ಶಮಾ ಸಯೀದಿ, ಜಿಲ್ಲಾ ವಕೀಲರ ಸಂಘದ ಕಾರ್ಯದರ್ಶಿ, ಗ್ರಾಹಕರ ಜಾಗೃತಿ ಮತ್ತು ಹಕ್ಕು ಶಿಕ್ಷಣ ಪರಿಷತ್ತಿನ ಡಿಎಸ್ ನಿರಂಜನ್, ಸಹಾಯಕ ನಿಯಂತ್ರಕ ಕಾನೂನು ಮಾಪನ ಶಾಸ್ತ್ರ ಇಲಾಖೆಯ ರವೀಶ್ ಎನ್, ಆಹಾರ ನಾಗರಿಕ ಸರಬರಾಜು ಇಲಾಖೆಯ ನಗರ ನಿರೀಕ್ಷಕ ಚೆನ್ನಿಗರಾಯ ಹಾಗೂ ವಿದ್ಯೋದಯ ಕಾನೂನು ಕಾಲೇಜಿನ ಎಲ್ಲ ವಿಭಾಗದ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ವಿಶ್ವ ಗ್ರಾಹಕರ ದಿನಾಚರಣೆಯನ್ನ ನಾವು ಆಚರಣೆ ಮಾಡ್ತಾ ಇದ್ವಿ. ನಾವು ಬೇರೆ ಸುಮಾರು ಈಗ ಎಂಟರಿಂದ ಹತ್ತು ಜಿಲ್ಲೆನಲ್ಲಿ ಕೆಲಸ ಮಾಡಿದ್ದೀನಿ. ನಮ್ಮಲ್ಲಿ ಈ ಗ್ರಾಹಕರ ದಿನಾಚರಣೆಗಳನ್ನ ನಮ್ಮ ಫೇರ್ ಪ್ರೈಸ್ ಶಾಪ್ ಡಿಪೋದವ್ರನ್ನ ಕೂರ್ಸ್ಕೊಂಡ್ಬಿಟ್ಟು, ನಾವು ಬಿಗಿನಿಂಗ್ ಟ್ವೆಂಟಿ ಇಯರ್ಸ್ ಬ್ಯಾಕ್ ಅವ್ರು ಕೂರ್ಸ್ಕೊಂಡು ಒಂದು ಬ್ಯಾನರ್ ಕಟ್ಬಿಟ್ಟು, ನಾವು ಒಂದು ಏನೋ ಕಾಟಾಚಾರಕ್ಕೆ ಒಂದು ಅರ್ಧ ಗಂಟೆ ಒನ್ ಅವರ್ ಮಾಡ್ಬಿಟ್ಟು, ಒಂದ್ ಒಂದೆರಡು ನಾಲ್ಕು ಫೋಟೋ ತಗೊಂಡು ನಾವು ಅದನ್ನ ಮುಗಿಸ್ತಾ ಇದ್ವಿ.
ಒಂದ್ಸರಿ ಹಿಂಗೆ ಆಲೋಚನೆ ಮಾಡ್ತಾ ಕುಂತಿರ್ಬೇಕಾದ್ರೆ, ಕಳೆದ ಹದಿನೈದು ವರ್ಷದಿಂದ ನಾವು ನಾನು ಎಲ್ಲೆಲ್ಲಿ ಕೆಲಸ ಮಾಡಿದೀನೋ, ಹತ್ತು ಜಿಲ್ಲೆಗಳಲ್ಲಿ ಕೆಲಸ ಮಾಡಿದೀನಿ, ಅಲ್ಲೆಲ್ಲ ನಾನು ಈ ಡಿಗ್ರಿ ಕಾಲೇಜ್ಗಳು ಮತ್ತೆ ಯೂನಿವರ್ಸಿಟಿಗಳು, ಹಾಗೇನೆ ಲಾ ಕಾಲೇಜಲ್ಲಿ, ದಾವಣಗೆರೆಯಲ್ಲಿ ಇದ್ದಾಗಲೂ ಸಹ ನಾನು ಒಂದು ಲಾ ಕಾಲೇಜಲ್ಲಿ ನಾವು ಇದೇ ಕಾರ್ಯಕ್ರಮವನ್ನ ಮಾಡಿದ್ವಿ. ಅಲ್ಲೂ ಸಹ ಮಕ್ಕಳು ಇದೇ ರೀತಿಯಾಗಿ ಒಂದು ನಾಟಕವನ್ನ ಪ್ರದರ್ಶನ ಮಾಡಿದ್ರು. ಅದು ನಮಗೆ ಇನ್ನೂ ಸಹ ನಮ್ಮ ಕಣ್ಣಲ್ಲಿ ಕಟ್ಟಿದಂಗಿದೆ. ಆನ್ಲೈನ್ ಟ್ರೇಡಿಂಗ್ ಅಲ್ಲಿ ಹೇಗೆ ಮೋಸ ಹೋಗ್ತಾ ಇದೀವಿ ಗ್ರಾಹಕರು ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ಮಾಡಿದ್ರು. ಸೊ ಅದನ್ನ ಬಿಟ್ರೆ ನಮ್ಗೆ ನಿಜವಲ್ವಾ ಅದಕ್ಕಿಂತ ಚೆನ್ನಾಗಿ ಇವತ್ತು ಮಕ್ಕಳು ತುಂಬಾ ಅಭಿನಯದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಮಕ್ಕಳಿಗೆಲ್ಲ ಒಳ್ಳೆ ಭವಿಷ್ಯ ಸಿಗ್ಲಿ. ಯಾಕೆಂದ್ರೆ ಇವತ್ತು ಕಲೆ, ಸಂಸ್ಕೃತಿ ಮತ್ತೆ ಸಾಹಿತ್ಯಕ್ಕೆ ಸಾಕಷ್ಟು ಅವಕಾಶಗಳು ಸಿಗ್ತವೆ. ನೀವು ಓದೋದ್ರ ಜೊತೆನಲ್ಲಿ ಅದನ್ನು ಕಲೆಯನ್ನು ಸಹ ನೀವು ಜೊತೆ ಜೊತೆಗೆ ಅದನ್ನ ಬೆಳೆಸ್ಕೊಂಡು ಹೋಗಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತಿದ್ದೀನಿ. ಇಲ್ಲಿ ಸಾಕಷ್ಟು ಫೌಂಡೇಶನ್ಸ್ ಇದಾವೆ ಮತ್ತೆ ಸ್ಟುಡಿಯೋಗಳಿದಾವೆ. ನಾವು ಸಹ ಬಿಡುವು ಟೈಮಲ್ಲಿ ಹೋಗಿ ಅಲ್ಲಿ ನಮ್ಗೆ ಏನೇನ್ ಬರುತ್ತೋ ಅದನ್ನ ಈ ಜನಪದ ಗೀತೆಗಳು, ಭಾವಗೀತೆಗಳು, ಭಕ್ತಿ ಗೀತೆಗಳನ್ನ ಮತ್ತೆ ಸಿನಿಮಾ ಹಾಡುಗಳನ್ನ ಈ ಸಂಗೀತ ಹಾಕೊಂಡು ಹಾಡ್ತಾ ಇದ್ವಿ. ಹಾಗೆ ನಿಮ್ಗೂ ಇಲ್ಲಿ ಇದೇ ನಿಮ್ ಕಾಲೇಜ್ ಹಿಂಭಾಗದಲ್ಲೇ ಒಂದು ಕಲ್ಪ ಕಲ್ಪತರು ಕಾಮಧೇನು ಫೌಂಡೇಶನ್ ಅಂತ ಏನೋ ಒಂದು ಐತೆ, ಒಂದು ಸ್ಟುಡಿಯೋ. ಅಲ್ಲಿ ಈ ಆಕ್ಟಿಂಗ್ ಅಭಿನಯಗಳನ್ನೆಲ್ಲವನ್ನ ಹೇಳ್ಕೊಡ್ತಾರೆ. ಸೊ ಇದು ಸಬ್ಜೆಕ್ಟ್ ಹೊರಗಡೆ ಹೋಗ್ತಾ ಇದೆ. That means ನಾನು ಯಾಕೆ ಹೇಳಿದೆ ಅಂತಂದ್ರೆ, ಕೆಲವೊಂದು ಅದು ಸಹ ಒಂದು ಅವೇರ್ನೆಸ್. ಈ ಒಂದು ಅವೇರ್ನೆಸ್ ಅನ್ನ ಗ್ರಾಹಕರಲ್ಲಿ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಪ್ರಪಂಚದಲ್ಲಿ ವಿಶ್ವದಾದ್ಯಂತ ಒಂದು ಗ್ರಾಹಕರ ದಿನಾಚರಣೆಯನ್ನ ಆಚರಣೆ ಮಾಡಬೇಕು ಮಾರ್ಚ್ ಫಿಫ್ಟೀನ್ತ್ ಅಂತಂತ ಹೇಳಿ ಜಾನ್ ಎಫ್ ಕೆನಡಿಯವರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಒಂದು ಕನ್ಸ್ಯೂಮರ್ ರೈಟ್ಸ್ ಡೇ ಅಂತ ಅಂದ್ಬಿಟ್ಟು ಒಂದು ಬಿಲ್ ಅನ್ನ ಪಾಸ್ ಮಾಡ್ತಾರೆ. ಅದಾದ ನಂತರ ಸಾವಿರದ ಒಂಬೈನೂರ ಅರವತ್ತೆರಡರ ನಂತರ ಚಳುವಳಿಯಾಗಿ ಮತ್ತೆ ಅದು ಪ್ರಜ್ಞಾಪೂರ್ವಕವಾಗಿ ಆ ಒಂದು ಗ್ರಾಹಕರಲ್ಲಿ ನಮ್ಮ ಹಕ್ಕುಗಳಿದೆ ಅಂತಂತ ಹೇಳಿ ಒಂದು ಅದಕ್ಕೊಂದು ಕನ್ಸ್ಟ್ರಕ್ಟಿವ್ ಆಗಿ ರಚನಾತ್ಮಕವಾಗಿ ಒಂದು ಆಯಾಮ ಬಂದಿದ್ದು ಸಾವಿರದ ಒಂಬೈನೂರ ಎಂಬತ್ ಮೂರರಿಂದ ಆಚೆಗೆ. ಸೊ ಎಂಬತ್ತ ನಾಲ್ಕರಲ್ಲಿ ನಮ್ಮ ದೇಶದಲ್ಲಿ ನಾವು ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆಯನ್ನ ಜಾರಿಗೆ ತಂದಿದ್ದೀವಿ. ಸೊ ಅದ ನಂತರ ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ನಾಲ್ಕು ನಾವು ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಪ್ರತಿ ವರ್ಷ ಮಾರ್ಚ್ ಹದಿನೈದರಂದು ನಾವು ವಿಶ್ವ ಗ್ರಾಹಕರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಗ್ರಾಹಕರ ಹಕ್ಕುಗಳ ಆಯೋಗ, ವ್ಯಾಜ್ಯಗಳನ್ನ ಪರಿಹರಿಸ್ತಕ್ಕಂಥ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ವಿಜಯಲಕ್ಷ್ಮಿ ಮೇಡಮ್ ಅವರು ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ್ದಾರೆ. ಅವರಿಗೆ ನಾನು ಇಲಾಖೆಯ ಪರವಾಗಿ ಹಾಗೂ ನಿಮ್ಮ ಕಾಲೇಜಿನ ಎಲ್ಲ ಆ, ಸಿಬ್ಬಂದಿ ವರ್ಗದವರ ಮತ್ತೆ ಎಲ್ಲ ಕಾಲೇಜಿನ ಎಲ್ಲ ಸ- ಸಮಸ್ತ ಸ್ವ- ವಿದ್ಯಾರ್ಥಿಗಳ ಪರವಾಗಿ ನಾನು ಈ ಕಾರ್ಯಕ್ರಮಕ್ಕೆ ಸು ಆ, ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮತ್ತೆ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮಕ್ಕೆ ನಮಗೆ ಪ್ರಪ್ರಥಮವಾಗಿ ನಾವು ಈ ಕಾಲೇಜಿನಲ್ಲಿ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೊರಟಾಗ ನಾನು ಫಸ್ಟ್ ಮೊದಲ ಫೋನ್ ಮಾಡಿದ್ದು ನಾನು ಎಚ್ ಎಸ್ ರಾಜು ಸರ್ ಅವರಿಗೆ. ಎಚ್ ಎಸ್ ರಾಜು ಅವರು ಸರ್ಗೆ ನಾನು ಫೋನ್ ಮುಖಾಂತರ, ಸರ್, ನಾನು ಈ ಸರಿ ನಾವು ಈ ಇಷ್ಟು ಸಾರಿ ನಾವು ಬೇರೆ ಬೇರೆ ಕಾಲೇಜಲ್ಲೆಲ್ಲ ಮಾಡ್ತಾ ಇದ್ವಿ, ಈ ಸರಿ ತಮ್ಮ ಕಾನೂನು ಕಾಲೇಜಿನಲ್ಲಿ ಮಾಡಬೇಕು ಅಂತ ನಾವು ಆಸೆ ಪಟ್ಟಿದ್ದೀವಿ. ತಾವು ದಯವಿಟ್ಟು ನಮ್ಗೆ ವಿಶ್ವ ಗ್ರಾಹಕರ ದಿನಾಚರಣೆಯನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಟ್ ಕೇಳ್ಕೊಂಡಂತ ಸಂದರ್ಭದಲ್ಲಿ ಅವರು ತುಂಬಾ ಖುಷಿಯಾಗಿ ಒಪ್ಕೊಂಡು, ಮತ್ತೆ ಅದಕ್ಕಿಂತ ಮುಂಚಿತವಾಗಿ ನಮ್ಮ ನಿರಂಜನ್ ಅವರು ಆ ರಾಜು ಸರ್ ಜೊತೆಗೆ ಮಾತಾಡಿದ್ರು. ಅವರು ಒಪ್ಕೊಂಡು ಇವತ್ತು ಈ ಕಾರ್ಯಕ್ರಮದಲ್ಲಿ ಅವರು ಸಹ ಭಾಗಿಯಾಗಿದ್ದಾರೆ. ಅವರಿಗೆ ನಾನು ಜಿಲ್ಲಾಡಳಿತದ ಪರವಾಗಿ ಹಾಗೂ ಇಲಾಖೆಯ ವತಿಯಿಂದ ನಾನು ತುಂಬು ಹೃದಯದ ಸ್ವಾಗತವನ್ನ ಈ ಕಾರ್ಯಕ್ರಮಕ್ಕೆ ಬಯಸುತ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಪ್ರೊಫೆಸರ್ ಕೆ ಚಂದ್ರಣ್ಣ ಅವ್ರಿಗೂ ಸಹ ನಾವು ಮನವಿ ಮಾಡಿಕೊಂಡಾಗ ಅವರು ಈ ಕಾಲೇಜನ್ನ ಇಷ್ಟು ಸುಂದರವಾದಂತಹ ಆಡಿಟೋರಿಯಂನಲ್ಲಿ ಮಾಡಬಹುದು ಅಂತಂತ ಹೇಳಿ ಅವರಿಗೆ ನಮ್ಗೆ ನಮ್ಗೆ ಆಹ್ವಾನವನ್ನ ಕೊಟ್ಟಿದ್ದಕ್ಕೆ, ಮತ್ತೆ ಅವರು ಕಾರ್ಯಕ್ರಮದಲ್ಲಿ ಇವತ್ತು ಆಸೀನರಾಗಿದ್ದಾರೆ. ಅವ್ರಿಗೂ ಸಹ ನಾನು ಜಿಲ್ಲಾಡಳಿತದ ಪರವಾಗಿ ನಾನು ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಮತ್ತೆ ಮುಖ್ಯವಾಗಿ ಈ ಕಾಲೇಜಿನಲ್ಲಿ ನಾವು ಮೇಡಮ್ ಅವ್ರನ್ನ ಬಂದು, ನಮ್ಮ ಶ್ರೀಮತಿ ಶಮಾ ಮೇಡಮ್ ಅವ್ರಿಗೆ ನಾನು ಬಂದು ನೇರವಾಗಿ ಭೇಟಿ ಮಾಡಿದಂತ ಸಮಯದಲ್ಲಿ ಸಮಯದಲ್ಲಿ ಬಹಳ ಹಸನ್ಮುಖಿ ಅವರು, ತುಂಬಾ ಯಾವಾಗ್ಲೂ ನಕ್ಕೊಂಡು ನಮ್ಮನ್ನ ಆಹ್ವಾನ ಮಾಡಿ, ಇಲ್ಲ ಮಾಡಿ ಸರ್, ನನ್ನಿಂದ ಏನ್ ಸಪೋರ್ಟ್ ಬೇಕು ಕೇಳಿ, ಒಂದೇ ವರ್ಡಲ್ಲಿ ಹೇಳ್ಬಿಟ್ರು ಅವ್ರು, ನನ್ನಿಂದ ಏನ್ ಸಪೋರ್ಟ್ ಬೇಕು ನಮ್ಮ ಕಾಲೇಜಿಂದ, I will do it, ನೀವು ಜಸ್ಟ್ ಏನೇನ್ ಮಾಡ್ಬೇಕು ಅಂತಂತ ಹೇಳಿ ಅಂತಂತ ನನಗೆ ಬಹಳ ಖುಷಿಯಿಂದ ಮಾತಾಡಿಸಿ ಅವರು ಈ ಕಾಲೇಜನ್ನು ಇವತ್ತು ಈ ಒಂದು ಸುಂದರವಾದ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಲಿಕ್ಕೆ ಮ- ನಮ್ಗೆ ಅನುವು ಮಾಡಿಕೊಟ್ಟಿದ್ದಾರೆ. ಶ್ರೀಮತಿ ಶಮಾ ಮೇಡಮ್ ಅವರಿಗೆ ನಾನು ಜಿಲ್ಲಾಡಳಿತದ ಪರವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಇಂಟರ್ನ್ಯಾಷನಲ್ ಲಾ ಮೇಲೆ ಎಲ್ ಎಲ್ ಎಂ ಅನ್ನ ಅವರು ಆ ಒಂದು ಎಲ್ ಎಲ್ ಎಂ ಅನ್ನ ಪಡೆದುಕೊಂಡಿದ್ದು, ಆ ಮೇಡಮ್ ಹಲವಾರು ಲಾ ಕಾಲೇಜ್ಗಳಲ್ಲಿ ತಮ್ಮ ಪ್ರಾಧ್ಯಾಪಕರಾಗಿ ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಅದರಲ್ಲಿ R L law college Davanagere, R T E S law college Ranebennur ಮತ್ತು S M law college Chitradurga. So madam special officer ಮತ್ತೆ ಲಾ ರಿಸರ್ಚ್ ಆಫೀಸರ್ ಆಗಿ ಕೂಡ KILPA, Karnataka Institute for Law and Parliamentary Reforms ನಲ್ಲಿ ಸೇವೆ ಸಲ್ಲಿಸಿದ್ದು ಮತ್ತು ಮೆಂಬರ್ ಕೂಡ ಆಗಿದ್ದಾರೆ.
ವೇದಿಕೆಯಲ್ಲಿರುವಂತಹ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವ ವಿದ್ಯೋದಯ ಕಾನೂನು ವಿದ್ಯಾಲಯದ ಸಿಬ್ಬಂದಿ ಮತ್ತು ಸಿಬ್ಬ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ವಾರ್ತಾ ಇಲಾಖೆಯ ಸಿಬ್ಬಂದಿ ಮತ್ತು ಹಾಗೂ ಪತ್ರಿಕಾ ಮಾಧ್ಯಮದವರೇ, ಈ ದಿನ ನಾವು ವಿಶ್ವ ಗ್ರಾಹಕ ದಿನಾಚರಣೆ ಅಂಗವಾಗಿ ವಿದ್ಯೋದಯ ಈ ಕಾಲೇಜಿನಲ್ಲಿ ನಾವು ಆ ದಿನಾಚರಣೆಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ತಮಗೆಲ್ಲ ತಿಳಿದಿದೆ. ಈ ದಿನಾಚರಣೆ ಅಂಗವಾಗಿ ತಮಗೆ ಏನು ಮುಂಚೆ ಈ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ನಮಗೆ ಅದನ್ನ ತುಂಬಾ ಅಚ್ಚುಕಟ್ಟಾಗಿ ಕೆಲವು ನಾಟಕದಲ್ಲಿ ತಿಳಿಸ್ಕೊಟ್ಟಿದ್ದಾರೆ.
ಸ್ಪರ್ಧೆಗಳ ವಿಜೇತರಿಗೆ ಇವತ್ತು ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಹೊಂದಿಕೊಂಡಿದ್ದೇವೆ. ಚರ್ಚಾ ಸ್ಪರ್ಧೆ ಆ, ವಿಷಯ the available digital services answers the consumer safety, ensures the consumer safety. ಲಭ್ಯವಿರುವ ಅಂತರ್ಜಾಲ ಸೇವೆಗಳ ಗ್ರಾಹಕರ ಹಕ್ಕುಗಳನ್ನು ಸಂರಕ್ಷಿಸುತ್ತವೆ. ಮತ್ತೆ there was essay competition, ಪ್ರಬಂಧ ಸ್ಪರ್ಧೆ, Protection of consumer rights in India, ಭಾರತದಲ್ಲಿ ಗ್ರಾಹಕರ ಹಕ್ಕುಗಳ ಸಂರಕ್ಷಣೆ. ಮತ್ತೆ ಇದರ ಜೊತೆಗೆ ಡ್ಯಾಂಗ್ಲರ್ ಸ್ಪರ್ಧೆಯನ್ನು ಸಹ ನಾವು ಆಯೋಜಿಸಿದ್ದೇವೆ. ಇಂತಹ ಸ್ಪರ್ಧೆಗಳಲ್ಲಿ ವಿಜೇತರಾದ ಆ, ವಿದ್ಯಾರ್ಥಿಗಳಿಗೆ ಇಂದು ಬಹುಮಾನ ವಿತರಣೆ. ಮೊದಲಿಗೆ ಆ, ಚರ್ಚಾ ಸ್ಪರ್ಧೆ. ಇದರಲ್ಲಿ ವಿಜೇತರಾದ ಈ ಸ್ಪರ್ಧೆಯಲ್ಲಿ ಪರ ಮತ್ತು ವಿರೋಧ ಎರಡಕ್ಕೂ ನಾವು ಆ, ವಿಜೇತರನ್ನು ಆರಿಸಿದ್ದೇವೆ. ಪರ ಇಂಕಿತ, ಮೊದಲನೇ ಮೊದಲನೇ ಬಹುಮಾನ ಇಂಕಿತ, fourth sem, three years, A section. ಈ ಒಂದು ಬಹುಮಾನ ವಿತರಣೆಯನ್ನು ವಿಜಯಲಕ್ಷ್ಮಿ ಮೇಡಮ್ ಅವರು ವಿತರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ನೆಕ್ಸ್ಟ್ ಕರೀರಿ.
ಎರಡನೆಯದು
ಆಯ್ತು, ಬನ್ನಿ.
ವಿರೋಧವಾಗಿ ಮಾತಾಡಿದ ವಿದ್ಯಾರ್ಥಿಗಳಲ್ಲಿ ಮೊದಲನೇ ಬಹುಮಾನ, ಥರ್ಡ್ ಪ್ರೈಸ್ ಪ್ರೈಸ್ ಥರ್ಡ್ ಪ್ರೈಸ್ ಮೊದಲಿಗೆ Lakshita Rani T S, ten sem, five years. Second prize Gayatri sir.
ಕೂತ್ಕೊಬೇಕು ಸಂಗೀತ, ಕೂತ್ಕೊಬೇಕು.
ಏ, ಬೇಡ, ಬೇಡ, ಬೇಡ. ಸಂಗೀತ.
Yes sir.